ಬಂಧುಗಳೇ, ಇವತ್ತೇನು ಶಾಸಕರು ಯಾವುದೋ ಮದುವೆಗೆ ಬಂದು ಏನ್ ಅವ್ರಿಗೆ ಏನು ನ್ಯೂಸ್ ಆಯ್ತು ಇವತ್ತ ಹುಲ್ಸೂರು ಪಟ್ಟಣ ಪಂಚಾಯತ್ ಆಗ್ಯದಂತೆ ಮದುವೆಗೆ ಬಂದು ಇಲ್ಲಿ ಪಟಾಕಡಿ ಪಟಾಕಿ ಹಚ್ಚಿ ಸಂಭ್ರಮಿಸಿ ಹೋಗಿದ್ದಾರೆ. ಅವ್ರಿಗೊಂದು ಪ್ರಶ್ನೆ ಮಾಡ್ಬೇಕು. ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ಹುಲ್ಸೂರು ಪಟ್ಟಣ ಪಂಚಾಯತಿ ಪ್ರಸ್ತಾವನೆ ತಿರಸ್ಕೃತಗೊಂಡಿದೆ. ಯಾರಿದ್ರು ಅವಾಗ ಮುಖ್ಯಮಂತ್ರಿ? ಬಿಜೆಪಿ ಸರ್ಕಾರ ಇತ್ತು, ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ರು, ಇವರೇ ಎಂ ಎಲ್ ಎ ಇದ್ರು. ಅವಾಗ ತುಟಿ ಬಿಚ್ಚಲಿಲ್ಲ ಇವರು. ಇವಾಗ ತಮ್ಮ ವೈಫಲ್ಯಗಳು ಮುಚ್ಚುವ ಸಲುವಾಗಿ ತಾವು ಫೇಲ್ಯೂರ್ ಆಗಿದಂತ ಕಾರಣ ನಾ ಏನಾದ್ರೂ ಮಾಡಿ ಪಬ್ಲಿಕ್ ಅಲ್ಲಿ ಹೀರೋ ಆಗ್ಬೇಕು ಅಂತ ಹೇಳಿ ಜನರನ್ನ ಮೂರ್ಖ ಮಾಡುವಂತ ಕೆಲಸ ಸನ್ಮಾನ್ಯ ಬಸವ ಕಲ್ಯಾಣ ಶಾಸಕರಾದ ಸನ್ಮಾನ್ಯ ಶರಣು ಸಲಗರು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತು ಹುಲಸೂರು ಜನತೆ ಬಹಳ ಇಂಟೆಲಿಜೆಂಟ್ ಜನತೆ ಅದ, ಹುಷಾರ್ ಜನತೆ ಅದ. ನೀವು ಏಟ್ ಸುಳ್ಳು ಹೇಳೋರು ಯಾರು ನಂಬೋರಿಲ್ಲ. ಹುಲಸೂರ್ ಪಟ್ಟಣ ಪಂಚಾಯತಿ ಆಗಿದ್ದು ಈಶ್ವರ್ ಖಂಡ್ರೆ, ರಹೀಂ ಖಾನ್ ಮತ್ತು ವಿಜಯ್ ಸಿಂಗ್ ಅವ್ರ ಪ್ರಯತ್ನದಿಂದ. ನಿಮ್ದು ಸನ್ಮಾನ್ಯ ಶಾಸ ಸನ್ಮಾನ್ಯ ಶಾಸಕರೇ, ನಿಮ್ಮ ಕೊಡುಗೆ ಏನೂ ಇಲ್ಲ. ಸುಮ್ನೆ ನೀವು ಬಂದು ಕ್ಷೇತ್ರ ಶಾಸಕರಾಗಿ ಒಂದ್ ಲೆಟರ್ ಕೊಟ್ಟಿರೋದು ಸಾಧನೆ ಅಲ್ಲ. ಪ್ರಥಮವಾಗಿ ಸಮಸ್ತ ಹುಲ್ಸೂರ್ ಪಟ್ಟಣ ನಿವಾಸಿಗಳಿಗೆ ತುಂಬ ಹೃದಯದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಹುಲ್ಸೂರ್ ಪಟ್ಟಣ ಪಂಚಾಯಿತಿ ಆಗಲು ಕಾರಣೀಕರ್ತರಾದಂಥ ನಮ್ಮೆಲ್ಲರ ನಾಯಕರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರಿಗೂ ಮತ್ತು ಪಟ್ಟಣ ಪಂಚಾಯಿತಿಗೆ ಸಂಬಂಧಪಟ್ಟಂತ ಇಲಾಖೆಯ ಸಚಿವರು, ನಮ್ಮ ಬೀದರ್ ಜಿಲ್ಲೆಯ ಕಾಂಗ್ರೆಸ್ ನಾಯಕರಾದಂಥ ಸನ್ಮಾನ್ಯ ಶ್ರೀ ರಹೀಂ ಖಾನ್ ರವರಿಗೂ, ಅದೇ ರೀತಿ ಹುಲ್ಸೂರ್ ಮತ್ತು ಮಂಠಾಳ್ ಪಟ್ಟಣ ಪಂಚಾಯಿತಿ ಆಗಲು ಅವಿರತ ಶ್ರಮ ಪಟ್ಟಿರುವಂತ ನಮ್ಮೆಲ್ಲರ ನಾಯಕರು, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ವಿಜಯ್ ಸಿಂಗ್ ರವರಿಗೂ ಸಮಸ್ತ ಹುಲ್ಸೂರ್ ಪಟ್ಟಣ ನಿವಾಸಿಗಳ ವತಿಯಿಂದ ಹಾರ್ದಿಕ ಹಾರ್ದಿಕವಾದಂತಹ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೇನೆ. ಬಂಧುಗಳೇ, ಹುಲ್ಸೂರ್ನ ಪಟ್ಟಣ ಪಂಚಾಯತ್ ಆಗಬೇಕು ಅಂತ ಹೇಳಿ ಬಹುದಿನದ ಬೇಡಿಕೆ ಇತ್ತು. ಮೊದಲು ಹುಲ್ಸೂರ್ ತಾಲೂಕು ಆಗ್ಬೇಕಂತ ಹೇಳಿ ಬಹಳಷ್ಟು ಹೋರಾಟ ಈ ಹುಲ್ಸೂರ್ ಪಟ್ಟಣದಲ್ಲಿ ಆಗಿತ್ತು. ಎಂ ಜಿ ರಾಜೋಳೆ ಅವರು, ಗುರುಬಸವೇಶ್ವರ ಸಂಸ್ಥಾನ ಮಠದ ಪೂಜ್ಯರಾದ ಶಿವಾನಂದ ಮಹಾಸ್ವಾಮಿಗಳು, ಕಾಶಿನಾಥ್ ಪಾರ್ಶೆಟ್ಟಿ ಅವರು, ಮಲ್ಲಪ್ಪ ಧಬಾಲೆ ಅವರು, ಅನಿಲ್ ಭುಸಾರಿ ಅವರು, ಇನ್ನೂ ಸಾಕಷ್ಟು ಜನ, ನಮ್ಮ ವಿವೇಕ್ ಚಳಕಾಪುರಿ ಅವರು ಇರ್ಬೋದು, ಲತಾ ಹರ್ಕುಡಿ ಅಕ್ಕವ್ರು ಇರ್ಬೋದು, ಆಮೇಲೆ ನಮ್ಮ ಸಂತೋಷ್ ಗುತ್ತೇದಾರರು ಇರ್ಬೋದು, ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ರಾಠೋಡಿ ಅವರು ಇರ್ಬೋದು, ಸಾಕಷ್ಟು ಜನ ಹುಲ್ಸೂರ್ ತಾಲೂಕು ಆಗ್ಬೇಕಂತ ಹೇಳಿ ಬಹಳಷ್ಟು ಪ್ರಯತ್ನ ಹಾಕೋರು.
ಮಠಾಧೀಶರ ನೇತೃತ್ವದಲ್ಲಿ ಬಹಳ ದೊಡ್ಡ ಹೋರಾಟಗಳು ನಡೆದು, ಆದರೂ ಚುನಾವಣಾ ಹೊಸ್ತಿಲಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಪೊಲಿಟಿಕಲ್ ಗಿಮಿಕ್ ಅಂತ ಹೇಳಿ ಬಿಜೆಪಿಯವರು ಸುಮ್ಮನೆ ಕಾಟಾಚಾರಕ್ಕೆ ಹುಲಸೂರು ತಾಲೂಕು ಅಂತ ಘೋಷಣೆ ಮಾಡೋರು. ಆದ್ರೆ ಹುಲಸೂರು ತಾಲೂಕಾ ಇಂಪ್ಲಿಮೆಂಟೇಷನ್ ಆಗಿದ್ದು ಹುಲಸೂರು ತಾಲೂಕಾ ಇಂಪ್ಲಿಮೆಂಟೇಷನ್ ಆಗಿದ್ದು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರದಲ್ಲಿ. ಅದು ಯಾವತ್ತೂ ಕೂಡ ಹುಲಸೂರು ಜನತೆ ಮರೆಯೋದಿಲ್ಲ. ಇವತ್ತು ಹುಲಸೂರು ತಾಡು ತಾಲೂಕಾ ಆಡಳಿತ ಸೌದಿರ್ಬೋದು, ಅದು ಕೂಡ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು ಮತ್ತು ವಿಜಯ್ ಸಿಂಗ್ ಅವರು ಒಂದು ಮುತುವರ್ಜಿ ವಿಶೇಷ ಕಾಳಜಿಯಿಂದ ಇವತ್ತ ಹುಲಸೂರು ಪಟ್ಟಣದಲ್ಲಿ ತಾಲೂಕಾ ಆಡಳಿತ ಸೌಧ ಕೂಡ ಮಂಜೂರಿ ಆಗಿದೆ. ಕೆಲವೇ ದಿನಗಳಲ್ಲಿ ಅದು ಕೂಡ ಕಾರ್ಯ ಕಾರ್ಯಾರಂಭ ಆಗೋದಿದೆ. ಬಂಧುಗಳೇ, ಕೆಲವು ಜನ ರಾಜಕೀಯ ಉದ್ದೇಶ ಇಟ್ಟುಕೊಂಡು ನಮ್ಮನ್ನೆಲ್ಲ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಬಂಧುಗಳೇ, ಇವತ್ತೇನು ಶಾಸಕರು ಯಾವುದೋ ಮದುವೆಗೆ ಬಂದು ಏನ್ ಅವ್ರಿಗೆ ಏನು ನ್ಯೂಸ್ ಆಯ್ತು ಇವತ್ತ ಹುಲಸೂರು ಪಟ್ಟಣ ಪಂಚಾಯತ್ ಆಗ್ಯದಂತೆ ಮದುವೆಗೆ ಬಂದು ಇಲ್ಲಿ ಪಟಾಕಡಿ ಪಟಾಕಿ ಹಚ್ಚಿ ಸಂಭ್ರಮಿಸಿ ಹೋಗಿದ್ದಾರೆ. ಅವ್ರಿಗೊಂದು ಪ್ರಶ್ನೆ ಮಾಡ್ಬೇಕು. ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ಹುಲಸೂರು ಪಟ್ಟಣ ಪಂಚಾಯತಿ ಪ್ರಸ್ತಾವನೆ ತಿರಸ್ಕೃತಗೊಂಡಿದೆ. ಯಾರಿದ್ರು ಅವಾಗ ಮುಖ್ಯಮಂತ್ರಿ? ಬಿಜೆಪಿ ಸರ್ಕಾರ ಇತ್ತು, ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ರು, ಇವರೇ ಎಂ ಎಲ್ ಎ ಇದ್ರು. ಅವಾಗ ತುಟಿ ಬಿಚ್ಚಲಿಲ್ಲ ಇವರು. ಇವಾಗ ತಮ್ಮ ವೈಫಲ್ಯಗಳು ಮುಚ್ಚುವ ಸಲುವಾಗಿ ತಾವು ಫೇಲ್ಯೂರ್ ಆಗಿದಂತ ಕಾರಣ ನಾ ಏನಾದ್ರೂ ಮಾಡಿ ಪಬ್ಲಿಕ್ ಅಲ್ಲಿ ಹೀರೋ ಆಗ್ಬೇಕು ಅಂತ ಹೇಳಿ ಜನರನ್ನ ಮೂರ್ಖ ಮಾಡುವಂತ ಕೆಲಸ ಸನ್ಮಾನ್ಯ ಬಸವ ಕಲ್ಯಾಣ ಶಾಸಕರಾದ ಸನ್ಮಾನ್ಯ ಶರಣು ಸಲಗರು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತು ಹುಲಸೂರು ಜನತೆ ಬಹಳ ಇಂಟೆಲಿಜೆಂಟ್ ಜನತೆ ಅದ, ಹುಷಾರ್ ಜನತೆ ಅದ. ನೀವು ಏಟ್ ಸುಳ್ಳು ಹೇಳೋರು ಯಾರು ನಂಬೋರಿಲ್ಲ. ಹುಲಸೂರ್ ಪಟ್ಟಣ ಪಂಚಾಯತಿ ಆಗಿದ್ದು ಈಶ್ವರ್ ಖಂಡ್ರೆ, ರಹೀಂ ಖಾನ್ ಮತ್ತು ವಿಜಯ್ ಸಿಂಗ್ ಅವ್ರ ಪ್ರಯತ್ನದಿಂದ. ನಿಮ್ದು ಸನ್ಮಾನ್ಯ ಸನ್ಮಾನ್ಯ ಶಾಸಕರೇ, ನಿಮ್ ಕೊಡುಗೆ ಏನೂ ಇಲ್ಲ. ಸುಮ್ನೆ ನೀವು ಬಂದು ಕ್ಷೇತ್ರ ಶಾಸಕರಾಗಿ ಒಂದ್ ಲೆಟರ್ ಕೊಟ್ಟಿರೋದು ಸಾಧನೆ ಅಲ್ಲ. ಅದರದೇ ಆದಂತ ನಿಯಮ ಇದೆ, ಅದರದೇ ಆದಂತ ಒಂದು ಕಾನೂನಿದೆ. ಗ್ರೌಂಡ್ ಲೆವೆಲ್ದಾಗ ಕೆಲಸ ಮಾಡ್ಬೇಕಾಯ್ತು ಸನ್ಮಾನ್ಯ ಶಾಸಕರೇ. ಆ ಕೆಲಸ ಮಾಡಿದವರು ಸನ್ಮಾನ್ಯ ಶ್ರೀ ವಿಜಯ್ ಸಿಂಗ್ ಅವರು. ವಿಜಯ್ ಸಿಂಗ್ ಅವ್ರ ಸಲಹೆಗೆ ಇವತ್ತು ಬೆಲೆ ಕೊಟ್ಟವರು ಈಶ್ವರ್ ಖಂಡ್ರೆ ಅವರು ಮತ್ತು ರಹೀಂ ಖಾನ್ ಅವರು. ಸನ್ಮಾನ್ಯ ಶಾಸಕರೇ, ಯಾವತ್ತೂ ಕೂಡ ಕಾಂಗ್ರೆಸ್ ಅಭಿವೃದ್ಧಿ ಪರವಾಗಿದೆ. ಇವತ್ತು ನೋಡ್ರಿ, ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಮನ್ನಾಯಖಳಿ ಪಟ್ಟಣ ಪಂಚಾಯತ್ ಆಯ್ತು, ಕಮಠಾಣ ಪಟ್ಟಣ ಪಂಚಾಯತ್ ಆಯ್ತು, ರಾಜೇಶ್ವರ ಪಟ್ಟಣ ಪಂಚಾಯತ್ ಆಯ್ತು, ಬೀದರ್ ಮಹಾನಗರ ಪಾಲಿಕೆ ಆಯ್ತು, ಹುಮನಾಬಾದ್ ನಗರಸಭೆ ಆಯ್ತು, ಚುಟುಗುಪ್ಪ ಕೂಡ ನಗರಸಭೆ ಆಯ್ತು, ಹಳಿಕೇಡ್ ಪುರಸಭೆ ಆಯ್ತು, ಭಾಲ್ಕಿ ನಗರಸಭೆ ಆಯ್ತು. ಯಾರಿಂದ ಆಯ್ತು? ಕಮಲ್ ನಗರ್ ಪಟ್ಟಣ ಪಂಚಾಯತ್ ಆಯ್ತು. ಯಾರಿಂದ ಆಯ್ತು? ಕಾಂಗ್ರೆಸ್ ಸರ್ಕಾರದಿಂದ ಆಯ್ತು. ಇದಕ್ಕೆಲ್ಲ ಅಲ್ಲ ಕಾರಣೀಕರ್ತರು ಈಶ್ವರ್ ಖಂಡ್ರೆ ಅವರು, ರಹೀಂ ಖಾನ್ ಅವರು. ಇದು ಅರ್ಥ ಮಾಡ್ಕೋರ್ ಸನ್ಮಾನ್ಯ ಶಾಸಕರೇ. ಶಾಸಕರು ಯಾವ ಆಟ ಆಡ್ಲತ್ತಾರ ಗೊತ್ತದ ಈಗ? ಅಳಸಾದ್ರ ಅಂಬಲಿ, ಘಟ್ಟಾದ್ರ ಕಿಚಡಿ.
ಆಗಲ್ದ್ರ ರಹೀಮ್ ಖಾನ್ ಅವ್ರಿಗೆ ಮೊನ್ನೆ ಎರಡು ದಿನದಿಂದ ಹಲಕ ಹಗುರವಾಗಿ ಮಾತಾಡ್ರು, ಈಗ ಆದ್ಮ್ಯಾಗ ತಾರೀಫ್ ಮಾಡತ್ತಾರ. ಎಲ್ಲ ಗೊತ್ತಲ್ಲತ್ತ ಸನ್ಮಾನ್ಯ ಶಾಸಕರೇ, ಇಂಥ ಆಟ ಆಡ್ಲಕ್ ಹೋಗ್ಬೇಡ್ರಿ. ಯಾಕಂದ್ರೆ ಯಾವತ್ತೂ ಕೂಡ ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ಅಭಿವೃದ್ಧಿ ಪರವಾಗಿದೆ. ವಿಜಯ್ ಸಿಂಗ್ ಅವರು ಕೂಡ ಅಭಿವೃದ್ಧಿ ಪರವಾಗಾರ. ಈಶ್ವರ್ ಖಂಡ್ರೆ ಅವರು, ರಹೀಮ್ ಖಾನ್ ಅವರು, ಅವ್ರು ಇರತನ ಇನ್ನೂ ಸಾಕಷ್ಟು ಕೆಲಸಗಳು ನಮ್ಮ ಜಿಲ್ಲೆಯಲ್ಲಿ ಆಗ್ತಾವ. ಜಿಲ್ಲೆ ಅಭಿವೃದ್ಧಿ ಪಥದತ್ತ ಹೋಗ್ತದ. ಜಿಲ್ಲೆ ಕರ್ನಾಟಕ ರಾಜ್ಯದಾಗೆ ಬೀದರ್ ಜಿಲ್ಲೆ ನಂಬರ್ ಒನ್ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇದಕ್ಕೆಲ್ಲ ಕಾರಣ ಈಶ್ವರ್ ಖಂಡ್ರೆ ಅವರು, ರಹೀಮ್ ಖಾನ್ ಅವರು ಮತ್ತು ವಿಜಯ್ ಸಿಂಗ್ ಅವರು ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.